ನಿನ್ನ ಗಂಡನ ಮನಿ ಐತಿ ದೊಡ್ಡ RCC, ಆ ಮನಿಗೆ ಯಾಕೆ ಹೋದಿ ನೀ ಸೋಸಿ? ಕುಳ ಹಾಕ್ತಾರಂತ ತಿಳಿದಿಯೇನ ಕುಂದರಿಸಿ, ಬದುಕಬೇಕ ಅಲ್ಲೂ ನೆಲವರಿಸಿ, ಜೀವನದಾಗ ಎಲ್ಲಿದ್ದರೇನ ದುಡಿಯುವುದು ತಪ್ಪುದಿಲ್ಲ. ಅಷ್ಟ ತಿಳಿದ ಬಂದಿರ ಗೆಳತಿ, ನಾನು ನಿನ್ನ ದುಡ್ದ ಸಾಕತಿದ್ನೆಲ್ಲ. ಹೋಗಾಕ ವಸರ ಬಾಳ ಇತ್ತೇನೋ ಹಿಂಗಾಗಬೇಕಂತ. ರೀ, ನೀವ ಒಮ್ಮೆ ಅಂಜಿ ಬಿಟ್ನಲ್ಲ ನಾನು.
ಅಂಜಿದಿ, ಅದ್ರಾಗ ಏನೈತ್ಲಿ ಅನ್ಸಾಕ? ದಿನಾ ಬರೋಂಗ್ ಬಣ್ಣಪ್ಪ.
ಹಂಗಲ್ರಿ, ನನ್ನ ಪಾಡಿನ ರೀಲ್ಸ್ ಮಾಡಕತ್ತೀನಿ, ಒಮ್ಮೆ ಅದ್ರಿಗೆ ಬಂದ್ಬಿಟ್ರೆ ನಂಗೆ ಅಂಜಿಕೆ ಬರಂಗಿಲ್ಲನ? ನೀವು ದಿನ ಲೇಟಾಗಿ ಬರ್ತಿದ್ರಿ, ಇಲ್ಲಿ ಇವತ್ತು ಜಲ್ದಿ ಬಂದ್ರಿ ಅಂದಂಗ ನೀವು ಜಲ್ದಿ ಯಾಕೆ ಬಂದಿರಿ ಇವತ್ತ? ಅಲ್ಲ, ದಿನ ಯಾಕೆ ಲೇಟಾಗಿ ಬರ್ತಿದ್ರಿ?
ಏ ನಿಮ್ಮವನ, ಜಲ್ದಿ ಬಂದ ನಾ ನೋಡಲ್ ಟೈಮ್ ಎಷ್ಟಾಗೈತಿ? ದಿನಾ ಬರೋ ಟೈಮ ಆಗೈತಿ, ಜಲ್ದಿ ಬಂದನಂತೀಯಲ್ಲ. ನಿನಗರ ರೀಲ್ಸ್ ಮಾಡಕತ್ತೈತಿ ಅಂದ್ರೆ ಹೊತ್ತು ಗೊತ್ತು ಹೋಗಿದ್ದ ಗೊತ್ತಾಗಂಗಿಲ್ಲ, ನನಗೂ ಗೊತ್ತಾಗಂಗಿಲ್ಲ ಅಂತ ಮಾಡ್ಯಾನ. ದಿನಾ ಬರೋ ಟೈಮ್ ಆಗೈತಿ ನೋಡಲ್, ಹಿಂದೊಳ ಟೈಮ್ ಎಷ್ಟಾಗೈತಿ ಒಂದೀಟ.
ಅಯ್ಯೋ ಹೌದಲ್ಲ, ಟೈಮ್ ಆಗೈತಿ. ನನಗೆ ಟೈಮ್ ಹೋಗಿದ್ದ ಗೊತ್ತಾಗಿಲ್ವ. ಆದರೂ 15 ನಿಮಿಷ ತಡಿಯ. ರೀ, ನನಗೇನು ಗೊತ್ತಾಗಂಗಿಲ್ಲ ಅಂತ ಮಾಡ್ರಿ ನೀವ. ನೀವು ನೋಡ್ರಿ ಚಂದನ್ ಟೈಮ್ ಎಷ್ಟಾಗೈತಿ. ದಿನಾ ನೀವು 7 ಗಂಟೆಗೆ ಬರ್ತಿದ್ರಿ, ಇವತ್ತ 6:45 ಗಂಟೆ ಆಗೈತಿ, ಇನ್ನ 15 ನಿಮಿಷ ಐತಿ. ಯಾಕೆ ಜಲ್ದಿ ಬಂದಿರಿ? ಹಾಂ, ಯಾಕೆ ಜಲ್ದಿ ಬಂದಿರಿ? ಇಲ್ಲ ದಿನ ಯಾಕೆ ಲೇಟಾಗಿ ಬರ್ತಿದ್ರಿ ಅದನ್ನಾರ ಹೇಳ್ರಿ. ಹೇಳ್ರಿ, ಅಯ್ಯ ಹೇಳ್ರಿ, ನನಗೆ ಗೊತ್ತಾಗ್ಬೇಕೀಗ. ಯಾರ್ದ್ರಾಗ ಒಂದು ಹೇಳ್ರಿ ಈಗ.
ಏ ನಿಂದೊಳೆ ಕಾಟತಲ್ಲಿ 15 ನಿಮಿಷ ಜಲ್ದಿ ಬಂದ್ರೆ ಏನಾತು? ಒಂದಿಟ್ಟು ಹೆಚ್ಚು ಕಮ್ಮಿ ಆಕೈತಿ.
ಹಾ, ಹೆಚ್ಚು ಕಮ್ಮಿ ಆಕೈತಪ್ಪ, ಇಂಥವೆಲ್ಲ ಬೇಕಾಗಿಲ್ಲ ನನಗೆ. ನೀವು ಕರೆಕ್ಟಾಗಿ ಹೇಳ್ಬೇಕೀಗ ನನಗೆ. ಹೆಚ್ಚು ಕಮ್ಮಿ ಆದ್ರೆ ಒಂದು 2-3 ನಿಮಿಷ ಆಗ್ಲದ, ಅದನ್ನ ಬಿಟ್ಟು 10-15 ನಿಮಿಷ ಆದ್ರೆ ಏನು ತಿಳ್ಕೊಬೇಕು ನಾನು?
ಏನಾರ ಯಾಕೆ ತಿಳ್ಕೊಳಕ್ ಹೋಗಿಲ್ಲ, ಜಲ್ದಿ ಬಂದನಂತ ತಿಳ್ಕೊ, ಸರಿ ಆತಾಗ.
ರೀ, ನಾ ಮಾತಾಡಕತ್ತೀನಿಲ್ಲೇ, ನಿಮ್ಮ ಪಾಡಿಗೆ ನೀವು ಹೋಗಿ ಕುಂತ್ರ.
ಹಾಂ ಹಾಂ, ಆರಾಮ್ ಮಾತಾಡ್ಲಿ ಅಂತ ಕೂತ್ನೇಳ, ಮಾತಾಡ್ ಮಾತಾಡ.
ಏನ್ ಮಾತಾಡ್ಲಿ? ಏನ್ ಮಾತಾಡ್ಬೇಕ್ರಿ? ಆಗಳಿಂದ ಮಾತಾಡಕತ್ತ ನೀವು ಹೇಳಕ ತಯಾರಿಲ್ಲ. ನೀವು ಹೇಳ್ತೀರೋ ಇಲ್ಲ ಈಗ? ನೀವು ಹೇಳಿಲ್ಲ ಅಂತಂದ್ರೆ ನಾನು ನನ್ನ ತವ್ರ ಮನೆಗೆ ಹೋಗ್ತೀನಿ ಅಷ್ಟೇ ಈಗ.
ಲೇ, ಸಿಟ್ನ್ಯಾಗ ತವ್ರ ಮನೆಗೆ ಹೋಗು ಮಾತು ಮಾತಾಡಬೇಡ. ಸಿಟ್ ಕಮ್ಮಿ ಆದ್ಮೇಲೆ ನೀ ಹೋಗುದಿಲ್ಲ, ನನಗೆ ಗೊತ್ತೈತೆ.
ಹಾ ಹಾ, ಸಮಾಧಾನ. ಮಕ್ಕ ನೋಡಿ ಚಂಡು ಅಳಿದಂಗೆ ಅಳ್ಳಿ ಬಿಡ್ತಿ. ನಾ ತವ್ರ ಮನೆಗೆ ಹೋಗ್ತಾನಂತಂದ್ರೆ ನಿಮ್ಗೆ ಖುಷಿನ ಅಲ್ಲ? ನಾ ತವ್ರ ಮನೆಗೆ ಹೋಗೋದ ಕಾಯ್ತಿರ್ತೀರಿ ನೀವು, ಅದೆಲ್ಲ ಗೊತ್ತೈತೆ ನನಗೆ. ಅದಕ್ಕೆ ನಾ ತವ್ರ ಮನೆಗೆ ಹೋಗುದೇ ಇಲ್ಲ, ನಾ ಹೋಗುದೇ ಇಲ್ಲ. ಇಲ್ಲೇ ಗೊತ್ತಾಗ್ಬೇಕು ನನಗೆ. ನೀವು ಇಲ್ಲೇ ಹೇಳ್ಬೇಕು ಈಗ ನನಗೆ, ಹೇಳ್ರಿ.
ಏ ನಿಂದೊಳೆ ಕಾಟಾತಲ್ಲಿ, ನಾ ಜಲ್ದಿ ಮನೆಗೆ ಬಂದಿದ್ದ ತಪ್ಪಾತನ? ಏನ ಗಂಡ ಜಲ್ದಿ ಮನೆಗೆ ಬರೋದು ಅಪರಾಧ ಅಂತ ರೂಲ್ಸ್ ಏನಾರ ತಂದಿರೋ ಮತ್ತು ನೀವೆಲ್ಲರೂ ಮಹಿಳಾ ಸಂಘದವ್ರು ಸೇರ್ಕೊಂಡೆ? ನಂಗೇನು ಗೊತ್ತಿರಲಿಲ್ಲ. ಮತ್ತು ನೀವು ಹಂಗೆ ಏನಾರ ರೂಲ್ಸ್ ತಂದಿದ್ರೆ ಹೇಳ್ಬಿಡು, ಮತ್ತೆ ಈಗ ನಾಳೆಯಿಂದ ಲೇಟಾಗಿ ಬರ್ತಾನೆ, ಸುಮ್ಮ ಜಗಳಾರ ತಪ್ತೈತತ್ತಾಗ.
ಹಾ ಹೌದ್ರಿ, ನಿಮಗೂ ಲೇಟಾಗಿ ಮನೆಗೆ ಬರೋದನ್ನ ಬೇಕಾಗೈತಿ. ನನಗೆಲ್ಲ ಗೊತ್ತಾತ್ರಿ, ಇಷ್ಟ್ರ ಮೇಲೆ ನನಗೆಲ್ಲ ಗೊತ್ತಾತ್. ನೀವೇನು ಹೇಳಕ್ ಹೋಗ್ಬೇಡ್ರಿ. ದಿನಾ ಫೋನ್ ಹಚ್ಚಿ 100 ಸಲ ಹೇಳ್ತೀನಿ, ಇವತ್ತೊಂದಿನ ಜಲ್ದಿ ಬರ್ರಿ, ಇವತ್ತೊಂದಿನ ಜಲ್ದಿ ಬರ್ರಿ ಅಂತ. ಆದ್ರೆ ನೀವು ಒಂದು ಸಲ ಜಲ್ದಿ ಬಂದಿರಿ? ಯಾವತ್ತೂ ಬಂದಿಲ್ಲ. ಆದ್ರೆ ಇವತ್ತು ನಾವು ಒಂದು ಫೋನು ಹಚ್ಚಿಲ್ಲ ನಿಮ್ಗೆ, ಒಂದು ಸರಿನೂ ಹೇಳಿಲ್ಲ ನಿಮ್ಗೆ ಇವತ್ತು ಜಲ್ದಿ ಬರ್ರಿ ಅಂತ. ಆದ್ರೂ ನೀವು ಜಲ್ದಿ ಬಂದಿರಂತಂದ್ರೆ ನನಗೆಲ್ಲ ಗೊತ್ತಾಕತ್ರಿ.
ಹೋಗೋ ನಾವು ನಿದೊಳೆ ಆತ್ಪ, ನನಗೆ ಗೊತ್ತಿತ್ತಿದ ನಾ ಜಲ್ದಿ ಮನೆಗೆ ಹೋದ್ರೆ ಹಿಂಗೆ ಏನಾರ ಒಂದು ಆಕೈತಂತ. ಆದರೂ ಬನ್ನಿ ಬಿಡ್ಬಿಡ್ತು. ಲೇ ಮೊದಲು ಹೇಳು, ಏನು ಗೊತ್ತಾತ್ ನಿನಗೆ? ಮೊದಲು ಹೇಳಿ ನಿನಗೆ ಏನು ಗೊತ್ತಾತು, ಆಮೇಲೆ ಹೇಳ್ತೀನಿ ನಾನು ಯಾಕೆ ಜಲ್ದಿ ಬನ್ನಿ ಅಂತ ಹೇಳಿ.
ನಾ ಯಾಕೆ ಹೇಳ್ಬೇಕ್ರಿ? ನೀವು ಮಾಡೋದು ನಾ ಯಾಕೆ ಹೇಳ್ಬೇಕು? ನಿಮ್ಗೆ ಗೊತ್ತಿಲ್ಲ ನೀವೇನು ಮಾಡ್ತೀರ ಅಂತ ಹೇಳಿ? ನೀವು ಯಾಕೆ ಜಲ್ದಿ ಬಂದಿರಂತ ನಿಮ್ಗೆ ಗೊತ್ತಿಲ್ಲ? ದಿನ ಯಾಕೆ ಲೇಟಾಗಿ ಬರ್ತಿದ್ರ ಅಂತ ನಿಮ್ಗೆ ಗೊತ್ತಿಲ್ಲ? ನಾ ಯಾಕೆ ಹೇಳ್ಬೇಕು? ನನಗೆ ಗೊತ್ತಾಗೈತಿ.
ಇವತ್ತು ಮುಗಿಯೋಂಗೆ ಕಾಣಂಗಿಲ್ಲ ತಡೀದ.
ರೀ, ಯಾಕೆ ಸುಮಾದ್ರಿ? ಮಾತಾಡ್ರಿ. ಯಾಕೆ ಹಂಗೆ ನೋಡಕತ್ತೀರಿ? ಓ, ನನಗೆ ಹೆಂಗೆ ಗೊತ್ತಾತಂತ ಶಾಕ್ ಆತ ನಿಮ್ಗೆ? ಓಹೋ, ಅದನ್ನ ಯೋಚನೆ ಮಾಡಕತ್ತೀರಿ ನೀವ? ನಂಗೆ ಗೊತ್ತಾತ್ರಿ, ಎಲ್ಲ ಗೊತ್ತಾತ್ ನನಗೆ. ರೀ, ಹಲೋ, ನಿಮ್ಗೆ?
ಅಕ್ಕನ ಮಗಳ ನೀ ಸಣ್ಣಾಕಿ ಸಣ್ಣಾಕಿ, ಮಾರ್ಯಾಗ ಮೀರಿ ಮೀರಿ ಮಿಂಚಾಕಿ ಮಿಂಚಾಕಿ.
ರೀ.
ಹಲೋ ಮೇಡಮ, ಸಾಕು ಬರ್ರಿ, ನಾಚ್ಕೊಂಡಿದ್ದ ಕುಂದ್ರ ಬರ್ರಿ ಇಲ್ಲಿ. ಯಾಕೆ ಜಲ್ದಿ ಬಂದನಂತ ಹೇಳ್ತೀನಿ. ಲೇ ಜಗಳ ಗಂಟಿ, ಯಾಕೆ ಜಲ್ದಿ ಬಂದನಂದ್ರೆ ನಿನ್ನ ಸಂಬಂಧ ಬಂದನ್ಲೇ. ದಿನಾ ಫೋನ್ ಹಚ್ಚ ರೀ ಬರ್ರಿ ಜಲ್ದಿ ಎಲ್ಲರೂ ಹೊರಗೆ ಕರ್ಕೊಂಡು ಹೋಗ್ರಿ ಅಂತ ತಲೆ ತಿಂತಿದ್ದಿ. ಅದಕ್ಕೆ ಇವತ್ತು ಯಾಕೋ ಫೋನು ಹಚ್ಚಿಲ್ಲ ತಡಿ, ನನಗೂ ಕೆಲಸ ಭಾಳಿಲ್ಲ ಅಂತೇಳಿ ಇದ್ದಿದ್ದ ಕೆಲಸ ಜಲ್ದಿ ಮುಗಿಸಿ ಜಲ್ದಿ ಬರ್ಬೇಕಂದ್ರೆ ಅದು ಆಗಲಿಲ್ಲ. ಏನೋ ಒಂದು 15 ನಿಮಿಷ ಜಲ್ದಿ ಬಂದನ, ಅದನ್ನು ಜಗಳ ಮಾಡಿ ಹಾಳು ಮಾಡಿಬಿಟ್ಟಿಲ್ಲ ನೀನು.
ಹಾಂ, ಹಂಗಾರೆ ನೀವು ನನ್ನ ಸಂಬಂಧ ಜಲ್ದಿ ಬಂದಿರಣ್ಣ ಇವತ್ತ? ನಾ ಏನೋ ಅನ್ಕೊಂಡಿದ್ನಿ, ನನ್ನ ಮನಸ್ಸಿಗೆ ಎಷ್ಟು ನೋವು ಅದು ಗೊತ್ತನ್ರಿ?
ಹಾಂ, ಮನಸ್ಸಿಗೆ ನೋವು ಆತ? ಅಷ್ಟು ನೋವು ಆಗುವಂಥದ್ದು ಏನು ಅನ್ಕೊಂಡಿದ್ದಿ?
ರೀ, ಅದು ನಾ ಏನೋ ಅನ್ಕೊಂಡಿದ್ನಿ, ಹೋಗ್ಲಿ ಬಿಡ್ರಿ, ಬೇಡ.
ಹಾಂ, ಹೌದು ಹೌದು, ಬಿಡುದ ಚಲೋ ಇದನ್ನ, ಮತ್ತೆ ಇರ್ಲಿಕ್ಕೆ ಹಿಡ್ಕೊಂಡ್ಬಿಡ್ತೀನಿ ಅದನ್ನ.
ರೀ, ಸುಮ್ಮನೆ ಇರ್ರಿ, ನಿಮ್ದೊಂದು ಗೊತ್ತಾಗ. ರೀ, ಇವತ್ತೇನು ಮಾಡ್ಲಿ ಊಟಕ್ಕೆ?
ಊಟಕ್ಕೆ ಏನಾರ ಮಾಡು, ನಿನಗೇನು ಬೇಕು ನೋಡು ಅದನ್ನ ಮಾಡಿ, ನಾನು ಅದನ್ನ ತಿಂತಾನೆ.
ಹ್ಞೂ ಹ್ಞೂ ರೀ, ಇಲ್ಲ, ನಿಮ್ಮ ಮನಸ್ಸಿಗೆ ಇವತ್ತು ನೋವು ಮಾಡಿನ, ಜಗಳ ಮಾಡಿ. ನಿಮ್ಗೆ ಏನು ಬೇಕು ಹೇಳ್ರಿ, ಅದನ್ನ ಮಾಡ್ತೀನಿ ನಾನು.
ಏ, ನನಗೇನು ನೋವಾಗಿಲ್ಲಪ್ಪ.
ಇಲ್ಲ, ನನಗೆ ಗೊತ್ತೈತಿ, ನಾನು ನಿಮ್ಮ ಮನಸ್ಸಿಗೆ ಭಾಳ ನೋವು ಮಾಡೀನಿ. ನೀವು ಹೇಳ್ಬೇಕೀಗ, ಏನು ಮಾಡಲಿ ಊಟಕ್ಕೆ ಹೇಳ್ರಿ.
ಹೌದನಾ? ಹಂಗಾದ್ರೆ ನನಗೆ
ಹಾಂ, ಅಂದ್ರೆ ನಾನು ನಿಮ್ಮ ಮನಸ್ಸಿಗೆ ಭಾಳ ನೋವು ಮಾಡೀನಿ.
ಏ ಇಲ್ಲೇಪ, ನನಗೇನು ನೋವಾಗಿಲ್ಲ, ನಿನಗೇನು ಇಷ್ಟ ನೋಡು ಅದನ್ನ ಮಾಡ.
ಹ್ಞೂ ರೀ, ಹಂಗಾರೆ ನಾನು ಪಲಾವ್ ಮಾಡ್ತೀನಿ ಹಿಕ್ಕಟ್ಟ. ಆದ್ರೆ ನಿಮ್ಮ ಜೊತೆ 10 ನಿಮಿಷ ಕುಂತ ಹಿಕ್ಕಟ್ ಮಾಡ್ತೀನಿ. ಹಾಂ.
ಅಲ್ಲ, ಟೈಮ್ ಆಗೈತಿ, ಮಾಡ್ಬೇಕಿಲ್ಲ ಈಗ?
ಅಯ್ಯ, ಮಾಡ್ತೀನಿ ತಡೀರಿ, ಅದ್ಯಾಕೆ ಹಂಗೆ ಮಾಡ್ತೀರಿ? ಒಂದು 10 ನಿಮಿಷ.
ಹ್ಞೂ ಹ್ಞೂ, ಆ ತಳ ಕುಂದ್ರ, 10 ಯಾಕ 15 ನಿಮಿಷ ಕುಂದ್ರ.
ರೀ, ಒಂದು ಮಾತು ಕೇಳ್ತೀನಿ, ಕರೆ ಹೇಳ್ಬೇಕಾ ನೀವು ನನಗೆ?
ಹ್ಞೂ, ಕೇಳ ಕೇಳ, ಅದ್ರ ಕರೆ ಹೇಳುವಂಥದ ಕೇಳ.
ರೀ ರೀ, ನಾನಂದ್ರೆ ನಿಮ್ಗೆ ಎಷ್ಟು ಇಷ್ಟ?
ಎಷ್ಟು ಇಷ್ಟ ಅಂದ್ರೆ ಭಾಳ ಇಷ್ಟ.
ರೀ, ಹಂಗಲ್ಲ, ಚಂದಂಗ ಭಾಳಷ್ಟು ನನ್ನ ಬಗ್ಗೆ ಒಂದಿಟ್ಟು ಚಲೋದು ಏನಾರ ಹೇಳ್ರಿ.
ಹಾಂ, ಹಂಗೆ ಹೇಳ್ಬೇಕಂದ್ರೆ ಭಾಳ ಚಲೋ ಅದಿ, ಭಾಳ ಇಷ್ಟ.
ರೀ, ನನಗೆ ಈಟ ಒಂದ ಮಾತ್ನಾಗ ಬೇಡ, ನನ್ನ ಬಗ್ಗೆ ಒಂದು ಸ್ವಲ್ಪ ಏನಾರ ಏನಾರ ಹೇಳ್ರಿ, ಚಲೋ ಚಲೋದ.
ಹಾಂ, ನೀ ನನಗೆ ಎಷ್ಟು ಇಷ್ಟ ಅಂದ್ರೆ ಒಂದು ಎಕ್ಸಾಂಪಲ್ ಕೊಡಲಿ?
ಹ್ಞೂ ಹ್ಞೂ ಹೇಳ್ರಿ.
ಈಗ ನೋಡ, ನೀ ನನಗೆ ಎ ಅಂತಿ, ಅವಾಗ ನಾ ಏನಂತನು? ಬಿ ಅಂತನು. ನೀ ಏನಂತಿ? ಮತ್ತು ಬಿ ಅಂತಿ, ಅವಾಗ ನಾ ಏನಂತನು? ಮತ್ತು ಬಿನ ಅಂತನ. ಯಾಕೆ ಹೇಳು? ನೀ ನನಗಿಷ್ಟ.
ರೀ, ಹಂಗಂದ್ರೆ ಏನು ಹೇಳಕತ್ತೀರಿ ನೀವು? ನನಗೆ ಅರ್ಥ ಆಗೋಂಗ ಹೇಳ್ರಿ.
ಹಂಗಂದ್ರೆ ಅಡ್ಗೆ ಮಾಡೋಕೆ ಹೇಳ್ತೀನಿ.
ಅಯ್ಯ ತಡೀರಿ, ಒಂದಿಟ್ಟು ಮಾಡ್ತನ, ಹಂಗೆ ಮಾಡ್ತೀರಿ? ಒಂದಿಟ್ಟು ಕುಂತು ಮಾತಾಡ್ಬೇಕಂತ ಅನ್ಸಂಗಿಲ್ಲ ನಿಮಗೆ ನನ್ನ ಜೊತೆ.
ಹೇ ಏ ಏ ಅನಿಸ್ತೈತಿ ಅನಿಸ್ತೈತಿ, ಮಾತಾಡು ಮಾತಾಡು.
ರೀ, ನೀವು ಹೇಳ್ರಿ, ಹಂಗಾರೆ ಎಷ್ಟು ಇಷ್ಟ ನಾ ನಿಮಗೆ?
ಹಂಗಂದ್ರೆ ಈಗ ನೋಡ, ನೀ ನನಗೆ ಏ ಅಂತಿ, ಅವಾಗ ನಾ ನಿನಗೆ ಏ ಅಕ್ಕ ಅಂದ್ರೆ ನಿನಗೆ ಸಿಟ್ಟು ಬರ್ತೈತಿ, ನಾ ಅಂದಂಗ ಅಂತೀಯನ ಅಂತ ಜಗಳ ಮಾಡ್ತಿ. ಅದಕ್ಕೆ ನಾನು ಬಿ ಅಂತನ, ಮತ್ತು ನೀನು ಬಿ ಅಂತಿ, ಅವಾಗ ನಾನು ಬೀನ ಅಂತನ. ಯಾಕೆ ಹೇಳು? ನೀ ಬಿ ಅಂದಾಗ ನಾ ಸಿ ಅಂದ್ರೆ ನಾನೊಂದಂದ್ರೆ ನೀವೊಂದು ಅಂತೀರೇನ ಅಂತ ಜಗಳ ಮಾಡ್ತಿ. ಅದಕ್ಕೆ ಜಗಳ ಗಿಗಳ ಏನೂ ಬೇಡ ಅಂಥೇಳಿ ಸುಮ್ಮಾಗಿಬಿಡ್ತಾನ. ಅಷ್ಟಿಷ್ಟ ನೀ ನನಗೆ.
ಹಾಂ, ರೀ, ನನಗೇನು ಅರ್ಥ ಆಗ್ಲಿಲ್ಲ, ಅದಕ್ಕೂ ಇದಕ್ಕೂ ಏನ್ ಸಂಬಂಧ ಐತಿ?
ಹ್ಞೂಲೇ, ನನಗೂ ಅರ್ಥ ಆಗೋಲ್ತಾಗೈತಿ. ನಿನ್ನ ನಮ್ಮ ಅಕ್ಕ ಯಾವಾಗ ನನಗೆ ಕೊಟ್ಲು ನೋಡ, ಅವಾಗಿಂದ ನಾ ಏನು ಮಾಡ್ತನು ಏನು ಮಾತಾಡ್ತನು ಅನ್ನೋದನ್ನ ಅರ್ಥ ಆಗೋಲ್ತಾಗೈತಿ.
ಹೌದನ? ಯಾಕೆ ಹಂಗಾಗತೈತಿ?
ಹಾಂ, ಅದ ನನಗೂ ಗೊತ್ತಾಗೋಲ್ತಾಗೈತಿ. ಹೋಗ್ಲಿ, ಟೈಮ್ ಆಗೈತೆ, ಅಡ್ಗೆ ಮಾಡೋಗ.
ರೀ, ನಿಮಗ ನನ್ನ ಜೊತೆ ಕುಂತು ಒಂದ್ ನಾಲ್ಕು ಮಾತು ಮಾತಾಡ್ಬೇಕಂತ ಅನ್ಸಂಗಿಲ್ಲಲ್ಲ ಚಲೋ ತಂಗ. ಬರೀ ಯಾವಾಗ್ಲೂ ನನ್ನ ಕಳ್ಸಾಕ ನೋಡ್ತೀರಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅದನ್ನ ಮಾಡಿ ಇದನ್ನ ಮಾಡಿ, ಬರೀ ಹಿಂಗ ಮಾಡ್ತೀರಿ ನೀವು ನನಗ. ಮತ್ತೆ ಅಷ್ಟಿಷ್ಟ ಇಷ್ಟಿಷ್ಟ ಅಂತ ಹೇಳ್ತೀರಿ.
ಹಂಗ ಅಲ್ಲೇ ಸಿಟ್ ಮಾಡ್ಕೋಬೇಡ, ಟೈಮ್ ನೋಡಲ್ಲೇ ಎಷ್ಟಾಗೈತಿ, ಅದಕ್ಕೆ ಹೇಳಿನಪ್ಪ ನಾನು.
ಹೌದ್ರಿ, ನಿಮ್ಗೆ ಟೈಮೇ ಇಂಪಾರ್ಟೆಂಟ್, ನಾನು ಇಂಪಾರ್ಟೆಂಟ್ ಅಲ್ಲಿ ನಿಮ್ಗೆ ನನಗೆಲ್ಲ ಗೊತ್ತಾಗೈತಿ.
ಲೇ, ಏನೇನೋ ಮಾತಾಡ್ಬೇಡ್ಲೇ, ಹೋಗಿ ಅಡ್ಗೆ ಮಾಡೋಗ.
ನಾ ಮಾಡಂಗಿಲ್ಲ ನೋಡ್ರಿ, ನಾ ಅಡ್ಗೆ ಮಾಡಂಗಿಲ್ಲ. ನಿಮಗ್ ಬೇಕಲ್ಲ, ನಿಮ್ಗೆ ಏನ್ ಬೇಕಾದ್ರೆ ನೀವು ಮಾಡ್ಕೊಂಡ್ ತಿನ್ನೋಗ್ರಿ.
ಲೇ, ನನಗೆ ಅಡ್ಗೆ ಮಾಡಕ್ ಬರುದಿಲ್ಲ, ಹೋಗಿ ಮಾಡೋಗ.
ಹಾ, ನಾ ಏನ್ ಮಾಡ್ಲಿ ಅದಕ್ಕ? ನನಗೆ ಮಾತ್ರ ನಿದ್ದೆ ಬರತೈತಿ ಬಾ. ಟೈಮ್ ನೋಡಲ್ಲ ಎಷ್ಟಾಗೈತೆ, ನಾ ಮಾತ್ರ ಮಕ್ಕೋತ್ನಪ್ಪ. ಸರಿ ರೀ ಅತ್ತಾಗ, ನಾ ಮಕ್ಕೋತ್ನು.
ನಮ್ಮ ಅಕ್ಕಗ ಹೇಳಿನ್ಯಾನಾಗ, ಯಾಕ ನಿನ್ ಮಗಳನ್ನ ಒಟ್ಟ ಒಲ್ಲೆ ಅಂದ್ರ ಒಲ್ಲೆಕ್ಕ, ನಾ ಬ್ಯಾಡಂತೆ ಹೇಳಿನ್ಯಾನಾಗ. ನಮ್ಮ ಅಕ್ಕ ಕೇಳಿಲ್ಲ. ನನ್ನ ಮಗಳು ಭಾಳ ಶಾಣೆ ಅದಾಳ ತಗೋಪ ಅಂತೇಳಿ ಮದ್ವಿ ಮಾಡೇ ಬಿಟ್ಲ. ನಂಗೆ ಗೊತ್ತಿತ್ತ ನೀ ನನ್ನ ಸಂಬಂಧ ಎದ್ದು ಅಡ್ಗೆ ಮಾಡೇ ಮಾಡ್ತೀಯಂತ.
ಸುಮ್ನಿರ್ರಿ, ಕೆಟ್ಟ ನಿದ್ದೆ ಬಂದೈತಿ ನಿಮ್ದೊಂದ್ ಅತ್ತಾಗ. ನಾ ಅಡ್ಗೆ ಮಾಡಕ್ಕೆ ಎದ್ದಿಲ್ಲ.
ಹಾ, ಮತ್ತ?
ಯಾಕಂದ್ರೆ ನಿಮ್ ಜೊತೆ ಮಾತಾಡ್ಬೇಕಿತ್ತು, ಅದಕ್ಕೆ ಬನ್ನಿ. ಏನಂದ್ರೆ ನಮ್ಮ ಕಾರ್ಟೂನ್ ವಿಡಿಯೋ ನೋಡಿದ್ರಲ್ಲ, ಪ್ಲೀಸ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.